ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ಹೊಸ ರೇಷನ್ ಕಾರ್ಡ್ಗಾಗಿ ಏನಪ್ಪಾ ಅಂತಂದರೆ ಅರ್ಜಿಗಳನ್ನ ಆಹ್ವಾನ ಮಾಡಲಾಗಿದ್ದು, ಇನ್ನು ಹೊಸ ರೇಷನ್ ಕಾರ್ಡ್ಗಳಿಗೆ ಅಥವಾ ತಿದ್ದುಪಡಿಯನ್ನು ಇನ್ನು ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಅಂಥವ್ರಿಗೆ ಏನಪ್ಪಾ ಅಂತಂದರೆ ಒಂದು ಒಳ್ಳೆಯ ಅವಕಾಶ. ಹೌದು, ನೋಡ್ತಾ ಇರ್ಬೋದು ಸ್ನೇಹಿತರೆ, ನಿನ್ನೆ ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಬಿಟ್ಟಿದ್ರು. ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆವರೆಗೆ ಅವಕಾಶವನ್ನು ಕೊಟ್ಟಿದ್ದರು. ಹಾಗೆಯೇ ರೇಷನ್ ಕಾರ್ಡ್ ಅಪ್ರೂವಲ್ ಕೂಡ ಪ್ರಾರಂಭವಾಗಿತ್ತು. ಇನ್ನು ಇವತ್ತು ಕೂಡ ಏನಪ್ಪಾ ಅಂತಂದರೆ ಹೊಸ ರೇಷನ್ ಕಾರ್ಡ್ ಅಥವಾ ತಿದ್ದುಪಡಿಯನ್ನು ಅರ್ಜಿಯನ್ನು ಬಿಡ್ತಾರೆ. ಇನ್ನು ಹೊಸ ರೇಷನ್ ಕಾರ್ಡ್ಗೆ ಮತ್ತು ತಿದ್ದುಪಡಿ ಏನಪ್ಪಾ ಅಂತಂದರೆ ಯಾವ ಒಂದು ಸಮಯದಲ್ಲಿ ಬಿಡ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಹೊಸ ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ಗಾಗಿ ಏನಪ್ಪಾ ಅಂತಂದರೆ ಬೆಳಿಗ್ಗೆ 10 ಗಂಟೆಯಿಂದ, ಓಕೆನಾ, ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ ಯಾವಾಗ ಬೇಕಾದರೂ ಹೊಸ ರೇಷನ್ ಕಾರ್ಡ್ ಮತ್ತು ತಿದ್ದುಪಡಿಯನ್ನು ಅರ್ಜಿಗಳನ್ನ ಬಿಡ್ಬೋದು, ಓಕೆನಾ. ಇದೇ ಟೈಮಿಂಗ್ ಅಂತ ಏನಿಲ್ಲ, ಒಮ್ಮೊಮ್ಮೆ 10 ಗಂಟೆಗೆ ಬಿಡ್ಬೋದು ಅಥವಾ 11 ಗಂಟೆಗೆ ಬಿಡ್ಬೋದು. ಏನು ಮಧ್ಯಾಹ್ನ ಅಥವಾ ಸಾಯಂಕಾಲ 4 ಗಂಟೆವರೆಗೆ ನಿಮಗೆ ಯಾವಾಗ ಬೇಕಾದರೂ ರೇಷನ್ ಕಾರ್ಡ್ ಮತ್ತು ತಿದ್ದುಪಡಿಯನ್ನು ಅರ್ಜಿಗಳನ್ನ ಬಿಡ್ಬೋದು, ಓಕೆನಾ. ಇದೇ ಟೈಮಿಂಗ್ ಅಂತೇಳಿ ನಮಗೆ ಯಾವುದೇ ರೀತಿಯಾದ ಒಂದು ಸರಿಯಾದ ಮಾಹಿತಿ ಇಲ್ಲ. ಹಾಗಾಗಿ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ ಮತ್ತು ತಿದ್ದುಪಡಿ ಈ ಒಂದು ಸಮಯದಲ್ಲಿ ಸ್ಟಾರ್ಟ್ ಆಗುತ್ತೆ, ಖಂಡಿತ ಸ್ಟಾರ್ಟ್ ಆಗುತ್ತೆ. ಬಟ್ ಏನಪ್ಪ ಅಂತಂದರೆ ಯಾವ ಒಂದು ಟೈಮಿಂಗ್ನಲ್ಲಿ ಯಾವ ಒಂದು ಜಿಲ್ಲೆಗಳಿಗೆ ಸರ್ವರ್ಗಳನ್ನ ಕೊಡ್ತಾರೆ ಅನ್ನೋದನ್ನು ಕೂಡ ಪಕ್ಕ ಮಾಹಿತಿ ಲಭ್ಯವಾಗಿರುವುದಿಲ್ಲ. ಆ ಒಂದು ಕಾರಣಕ್ಕಾಗಿ ಏನಪ್ಪ ಅಂತಂದರೆ ನೀವು 10 ಗಂಟೆಯಿಂದ ಅಂದರೆ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ ನೀವು ಚೆಕ್ ಮಾಡ್ತಾ ಇರಬೇಕು. ಪಬ್ಲಿಕ್ ಲಾಗಿನ್ ಲಿಂಕನ್ನು ನಾನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಇನ್ನು ಅರ್ಜಿ ಸಲ್ಲಿಸೋಕೆ ಬೇಕಾಗುವಂಥ ದಾಖಲಾತಿಗಳು ನೋಡೋದಾದರೆ ಆಧಾರ್ ಕಾರ್ಡ್ ಮುಖ್ಯವಾಗಿ ಬೇಕಾಗುತ್ತೆ, ಓಕೆನಾ. ಆಧಾರ್ ಕಾರ್ಡ್ ನಿಮ್ಮ ಹತ್ರ ಇತ್ತು ಅಂತಂದರೆ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಆಮೇಲೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ ಯಾವ ಏನಪ್ಪ ಅಂತಂದರೆ ಈ ದಾಖಲಾತಿಗಳಿದ್ದರೂ ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸ್ಬೋದು. ಆಮೇಲೆ 6 ವರ್ಷದ ಒಳಗಿನ ಮಕ್ಕಳು ಏನಾದರೂ ಇದ್ದರು ಅಂತಂದರೆ ಅವರ ಒಂದು ಜನ್ಮ ದಾಖಲೆ ಕಡ್ಡಾಯವಾಗಿ ಬೇಕಾಗುತ್ತೆ, ಓಕೆನಾ. ಇನ್ನು ಕೆಲವೊಂದಿಷ್ಟು ಜನರಿಗೆ ಏನಪ್ಪ ಅಂತಂದರೆ ಡೌಟ್ಸ್ ಇರುತ್ತೆ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಹೊಸ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡುವಾಗ ಆಲ್ ಮೆಂಬರ್ಸ್ ಅಂದರೆ ಕುಟುಂಬದಲ್ಲಿ 2 ಜನ ಇರ್ತಾರೆ ಅಥವಾ 3 ಜನ ಇರ್ತಾರೆ, 4 ಜನ, ಹೀಗೆ ಕುಟುಂಬದ ಸದಸ್ಯರಲ್ಲಿ ಏನಪ್ಪ ಅಂತಂದರೆ ಯಾರ್ದಾದರೂ ಒಬ್ಬರದು ಜಾತಿ ಮತ್ತು ಆದಾಯ ಪ್ರಮಾಣ ಇದ್ದರೆ ಸಾಕು, ನೀವು ಅಪ್ಲೈ ಮಾಡ್ಬೋದು, ಓಕೆನಾ. ಕುಟುಂಬದ ಸದಸ್ಯರಲ್ಲಿ ಯಾರ್ದಾದರೂ ಒಬ್ಬರದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇದ್ದರೆ ನೀವು ಖಂಡಿತವಾಗಿಯೂ ಅಪ್ಲೈ ಮಾಡ್ಬೋದು. ಎಲ್ಲ ಒಂದು ಸದಸ್ಯರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಂತ ಏನೋ ಉದ್ದೇಶ ಇಲ್ಲ, ಯಾರ್ದಾದರೂ ಒಬ್ಬರು ಇದ್ದರೆ ಸಾಕು, ಓಕೆನಾ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಏನಪ್ಪ ಅಂತಂದರೆ ನಮ್ಮದೇ ಆದಂಥ ಒಂದು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳನ್ನು ನಾನು ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಯನ್ನು ಕೂಡ ಪಡ್ಕೋಬೋದು. ಇದರಲ್ಲಿ ಏನಪ್ಪ ಅಂತಂದರೆ ನಾವು ರೇಷನ್ ಕಾರ್ಡ್ನ ಒಂದು ಪಬ್ಲಿಕ್ ಲಾಗಿನ್ ಲಿಂಕನ್ನು ಕೂಡ ಇದರಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಅಲ್ಲಿಂದನೂ ಕೂಡ ನೀವು ಚೆಕ್ ಮಾಡಿ ನೀವು ಹೊಸ ರೇಷನ್ ಕಾರ್ಡ್ ಅಥವಾ ತಿದ್ದುಪಡಿಯನ್ನು ಮಾಡಿಸ್ಕೋಬೋದು.
ಇನ್ನು ನೀವು ಅರ್ಜಿ ಸಲ್ಲಿಸುವಂಥ ಸ್ಥಳಗಳು ನೋಡೋದಾದರೆ ಗ್ರಾಮವನ್ನು, ಆಮೇಲೆ ಕರ್ನಾಟಕವನ್ನು, ಆಮೇಲೆ ಬೆಂಗಳೂರನ್ನು ಮತ್ತು CSC ಸೆಂಟರ್ಗಳಲ್ಲಿ ನೀವು ಏನಪ್ಪ ಅಂತಂದರೆ ಹೊಸ ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ಗಳಿಗೆ ಅರ್ಜಿಗಳನ್ನ ಸಲ್ಲಿಸ್ಬೋದು. ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ ಸ್ನೇಹಿತರೆ, ಆಲ್ರೆಡಿ ಏನಪ್ಪ ಅಂತಂದರೆ ನೀವು ಆನ್ಲೈನ್ ಸೆಂಟರ್ಗಳಿಗೆ ಹೋಗಿಬಿಟ್ಟು ಅವರಿಗೆ ತೊಂದರೆಯನ್ನು ಮಾಡಬೇಡಿ. ಯಾಕೆ ಅಂತಂದರೆ ರೇಷನ್ ಕಾರ್ಡ್ ಸ್ಟಾರ್ಟ್ ಆಯಿತು ಅಂದರೆ ಮಾತ್ರ ನೀವು ವಿಸಿಟ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ಯಾಕೆಂತಂದರೆ ನೋಡ್ತಾ ಇರ್ಬೋದು, ನಿನ್ನೆ ಹೊಸ ರೇಷನ್ ಕಾರ್ಡ್ಗಳಿಗೆ ಏನಪ್ಪ ಅಂತಂದರೆ 2ರಿಂದ 4 ಗಂಟೆವರೆಗೆ ಅವಕಾಶ ಕೊಟ್ಟಿದ್ದರು. ಬಟ್ ಏನಪ್ಪ ಅಂತಂದರೆ ಸರ್ವರ್ ಬಿಜಿ ಇತ್ತು, ಓಕೆನಾ? ಸರ್ವರ್ ಬಿಜಿ ಇರುವಂಥ ಒಂದು ಕಾರಣದಿಂದಾಗಿ ಎಲ್ಲೂ ಕೂಡ ಹೊಸ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡೋದಕ್ಕೆ ಆಗಿಲ್ಲ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾತ್ರ ಅಪ್ಲೈ ಆಗಿದ್ದಾವೆ. ಇನ್ನು ಇವತ್ತು ಕೂಡ ಏನಪ್ಪ ಅಂತಂದರೆ ಹೊಸ ಮತ್ತು ತಿದ್ದುಪಡಿ ಅರ್ಜಿಯನ್ನು ಸ್ಟಾರ್ಟ್ ಮಾಡ್ಬೋದು. ಯಾಕೆಂತಂದರೆ ನಮಗೆ ಒಂದು ಮಾಹಿತಿ ಬಂದಿರೋ ಒಂದು ಪ್ರಕಾರ 20 ಮತ್ತು 21 ತಾರೀಕು 2 ದಿನಗಳ ಕಾಲ ಹೊಸ ಮತ್ತು ತಿದ್ದುಪಡಿಗೆ ಅವಕಾಶವನ್ನು ಕೊಡ್ತೀವಿ ಅಂತ ಕೂಡ ಮಾಹಿತಿ ಬಂದಿತ್ತು. ಆ ಒಂದು ಕಾರಣಕ್ಕೆ ಏನಪ್ಪ ಅಂತಂದರೆ ನೀವು ನಮ್ಮದೇ ಅಂತ ಒಂದು ಗ್ರೂಪ್ಗಳಲ್ಲಿ ಏನಪ್ಪ ಅಂತಂದರೆ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಇದರ ಒಂದು ಪಬ್ಲಿಕ್ ಲಾಗಿನ್ ಲಿಂಕನ್ನು ಶೇರ್ ಮಾಡಿರ್ತೀವಿ. ಅಲ್ಲಿಂದನೂ ಕೂಡ ನೀವು ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಅಂದರೆ ಅವಾಗ ಅವಾಗ ನೀವು ಗ್ರೂಪ್ಗಳನ್ನ ಒಂದು ಲಿಂಕನ್ನು ಸರ್ಚ್ ಮಾಡ್ತಾ ಇರಬೇಕು. ಯಾವ ಒಂದು ಟೈಮಿಂಗ್ನಲ್ಲಿ ಯಾವಾಗ ಅರ್ಜಿಯನ್ನು ಬಿಡ್ತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.